ಮನುಷ್ಯನ ಆಸೆಗೆ ಮಿತಿ ಇಲ್ಲ, ಇಡೀ ಲೋಕವನ್ನೇ ಗೆಲ್ಲುವ ಆಸೆ. ಆದರೆ ಕೆಲವೊಮ್ಮೆ ಒಂದೇ ಒಂದು ತಪ್ಪು ಹೆಜ್ಜೆ ಇಟ್ಟರೂ ಇಡೀ ಬದುಕನ್ನೇ ಅದು ಬದಲಾಯಿಸಿಬಿಡುತ್ತೆ. ಇದು ಅಂಥದ್ದೇ ಒಂದು ಕಥೆ. ನಮ್ಮ ನಾಯಕ ಕುಮಾರ್ ಸುಲಭವಾಗಿ ರಾತ್ರೋರಾತ್ರಿ ಹಣ ಮಾಡುವುದು ಹೇಗೆ ಅನ್ನೋ ಯೋಚನೆಯಲ್ಲೇ ಬದುಕ್ತಿದ್ದ. ಹೀಗೆ ಒಂದ್ಸಲಿ ಕುದುರೆ ವ್ಯಾಪಾರ ನಡೆಯೋ ಸ್ಥಳಕ್ಕೆ ಹೋದ. ಅಲ್ಲೋಯ್ ಅವನಿಗೊಂದು ವಿಸ್ಮಯಕಾರಿ ಕುದುರೆ ಬಗ್ಗೆ ಗೊತ್ತಾಯಿತು. ಆ ಕುದುರೆ ವಿಶೇಷತೆ ಏನಂದ್ರೆ ಅದಕ್ಕೆ ಟ್ರೈನಿಂಗ್ ಬೇಕಾಗಿರಲಿಲ್ಲ, ಜೀನ್ ಹಿಡಿದು ಅದನ್ನು ಕಂಟ್ರೋಲ್ ಮಾಡಬೇಕಾಗಿರಲಿಲ್ಲ, ಬರೀ ಒಂದೇ ಒಂದು ಮಾತು ಸಾಕಿತ್ತು. ದೇವರು ದೊಡ್ಡವನು ಅಂತ ಹೇಳಿದ್ರೆ ಸಾಕು, ಅದು ರಭಸವಾಗಿ ಓಡ್ತಿತ್ತು. ದೇವರೇ ನೀನು ಕೆಟ್ಟವನು ಅಂತ ಹೇಳಿದ್ರೆ ಸಾಕು, ತಕ್ಷಣ ನಿಲ್ತಿತ್ತು. ಈ ಪವಾಡದ ಕುದುರೆ ಜೊತೆಲಿದ್ರೆ ಚೆನ್ನಾಗಿ ಹಣ ಮಾಡಬಹುದು, ತಾನು ಕಂಡಂಥ ಕನಸನ್ನ ನನಸು ಮಾಡ್ಕೋಬಹುದು, ತಾನು ಇನ್ನೂ ಶ್ರೀಮಂತ ಆಗ್ಬೋದು ಅಂತ ಕುದುರೆಯನ್ನ ಚೌಕಾಸಿ ಮಾಡೇನೆ ಖರೀದಿಸ್ದ. ಕುದುರೆ ಮೇಲೆ ಹತ್ತು ಕೂತ್ಕೊಂಡ. ಒಮ್ಮೆ ಅದರ ಮೈ ಸವರದ ಕುಮಾರ್, ದೇವರು ದೊಡ್ಡವನು ಎಂದ. ಸವಾರಿ ಆರಂಭ ಆಗೋಯ್ತು. ಕುದುರೆ ವೇಗ ಅವನಿಗೆ ನಂಬಕ್ಕೆ ಆಗ್ಲಿಲ್ಲ, ಅಷ್ಟೊಂದು ಆನಂದವನ್ನು ನೀಡ್ತು. ಅವನ ದಾರಿ ತಡೆನೇ ಇರಲಿಲ್ಲ. ಬೆಟ್ಟ ಗುಡ್ಡ ಹಾದಿ ಎಲ್ಲ ದಾಟ್ಕೊಂಡು ಮುಂದಕ್ಕೆ ಓಡ್ದ. ಮುಂದಕ್ಕೆ ಸಾಗ್ತಾ ಇತ್ತು ಕುದುರೆ. ಹೀಗೆ ಹೋಗ್ತಾ ಇರ್ಬೇಕಾದ್ರೆ ಇದ್ದಕ್ಕಿದ್ದಂತೆ ಒಂದ್ಸಲಿ ಅವನ ತಲೆಯಲ್ಲಿ ಒಂದು ಆತಂಕದ ಆಲೋಚನೆ ಬಂತು. ಅಯ್ಯೋ, ನಿಲ್ಸೋ ಮಾತ್ಯಾವುದು? ಅಯ್ಯೋ, ಅದೇನೋ ಹೇಳಿದ್ನಲ್ಲ ಅವನು, ಛೇ, ಅವನು ಹೇಳಿದ ನೆನಪೇ ಆಗ್ತಿಲ್ಲಲ್ಲ. ದೇವ್ರೇ, ಇದನ್ನ ಈಗ ಹೇಗಪ್ಪ ನಿಲ್ಲಿಸ್ಲಿ? ಅಯ್ಯೋ, ಇದು ನೋಡಿದ್ರೆ ಇಷ್ಟೊಂದು ಸ್ಪೀಡಾಗಿ ಓಡ್ತಾ ಇದೆ. ಎಷ್ಟು ಯೋಚಿಸಿದ್ರು ನೆನಪಿಗೆ ಬರಲೇ ಇಲ್ಲ. ಕುದುರೆ ಬೆಟ್ಟದ ದಾರಿಲಿ ಓಡ್ತಾನೆ ಇತ್ತು. ಇನ್ನು ಒಂದೇ ಒಂದು ಹೆಜ್ಜೆ ಮುಂದಿದ್ರು ಪ್ರಪಾತದಲ್ಲಿ ಬೀಳೋ ಪರಿಸ್ಥಿತಿ, ಆಳವಾದ ಕಂದಕ. ಕುಮಾರ ಹತಾಶನಾಗಿ ದೇವ್ರನ್ನ ಶಪಸಕ್ಕೆ ಸ್ಟಾರ್ಟ್ ಮಾಡ್ದ. ಹತಾಶಲ್ಲೇ ಕೋಪದಿಂದ ಕೂಗ್ದ, ದೇವ್ರೇ ನೀನ್ ಕೆಟ್ಟವನು. ಕಂದಕದ ಅಂಚಿನಲ್ಲಿ ಅವನು ನಿಂತಿದ್ರಿಂದ ಅವನಿಗೊಂದು ನಿರಾಳತೆ ಮೂಡ್ತು. ಆಗ ಅವನಿಗೆ ಅನಿಸಿದ್ದು, ಈ ವಿಷಯದಲ್ಲಿ ದೇವರು ತನ್ನನ್ನು ಉಳಿಸಿದಾನೆ ಅಂತ. ಅಬ್ಬಾ, ಇಂಥ ಸಂಕಟದ ಪರಿಸ್ಥಿತಿಯಲ್ಲಿ ನನ್ನನ್ನು ಹೀಗೆ ಕಾಪಾಡದಂಥ ದೇವರಿಗೆ ನಾನು ಪ್ರಾರ್ಥನೆ ಮಾಡಿಕೊಳ್ಳೇಬೇಕು ಅಂತ ಅಂದ್ಕೊಂಡು ಬೆಟ್ಟದ ತುದಿಯಲ್ಲಿ ನಿಂತ್ಕೊಂಡು ಸಂತೋಷದಿಂದ ಕೂಗಿದ, ಸದ್ಯ ದೇವರೇ ನೀನು ದೊಡ್ಡವನು. ಮನುಷ್ಯನ ಅರಿವಿಲ್ಲದ ಸಂತೋಷ ಕೆಲವೊಮ್ಮೆ ಅವನ ಪತನಕ್ಕೆ ಕಾರಣ ಆಗುತ್ತೆ. ಆ ಸಂತೋಷದ ಮಾತು ಕುದುರೆಯನ್ನು ಮತ್ತೆ ಓಡೋ ಹಾಗೆ ಮಾಡ್ತು. ಕುದುರೆ ಮುಂದಕ್ಕೆ ಸಾಗಲಿಲ್ಲ. ಆದರೆ ಕಂದಕದ ಅಂಚಿನಲ್ಲಿದ್ದ ನಮ್ಮ ಕುಮಾರ್ ಮುಂದಕ್ಕೆ ಹಾರಿಬಿಟ್ಟ. ಮುಂದಿಟ್ಟ ಒಂದು ಹೆಜ್ಜೆಯಿಂದ ಪ್ರಪಾತಕ್ಕೆ ಬಿದ್ದೇ ಬಿಟ್ಟ. ಅವನು ಉಳಿದಿದ್ದು ಬರೀ ಅವನ ಕನಸಿನಲ್ಲಿ ಮತ್ತು ಕುದುರೆಯೊಂದಿಗಿನ ಆ ದಾರಿಯಲ್ಲಿ ಅಷ್ಟೆ.